ಸದಾ ಅದು ಜ್ಞಾನವನ್ನ, ಕೌಶಲ್ಯಗಳನ್ನ ಕಲೀಲಿಕ್ಕೆ ಪ್ರಯತ್ನ ಪಡ್ತಾ ಇರಬೇಕು. ಎಲ್ಲೆಲ್ಲಿ ಅವಕಾಶಗಳು ದೊರೆತರೂ ಆ ಅವಕಾಶಗಳನ್ನು ಬಳಸ್ಕೊಂಡು ಕಲಿಕೆಯನ್ನು ಮುಂದುವರಿಸ್ತಾ ಇರಬೇಕು. ಅಂತಹ ಕಲಿಕೆ, it goes beyond formal education. ಔಪಚಾರಿಕ ಕಲಿಕೆಯನ್ನು ದಾಟಿ ಹೋಗುತ್ತೆ. ಏನು ಹೇಳ್ತಾರೆ ಅಂದರೆ, ಮರಣದ ಸಮಯದ ತನಕ, ಮರಣದ ಸಮಯದಲ್ಲೂ ಸಹ ಕಲೀಲಿಕ್ಕೆ ಇದೆಯಂತೆ. Even at the precise moment when you are dying, there is something to learn. There is something to learn. Continuous upskilling and reskilling. Have you heard of these terms called upskilling and reskilling? Upskilling ಅಂದರೆ ಏನು? ನಿಮ್ಮ ಕೌಶಲ್ಯಗಳನ್ನು taking it to next level. Take your skills to next level. ಮುಂದಿನ ಹಂತಕ್ಕೆ ಬೆಳೆಸೋದು ಅದು ಅಪ್ಸ್ಕಿಲ್ಲಿಂಗ್. ರೀಸ್ಕಿಲ್ಲಿಂಗ್ ಅಂದರೆ ಏನು? ಕಲಿತ್ಕೊಂಡಿರೋ ಕೌಶಲ್ಯಗಳನ್ನು ಮರೆತು ಏನು ಮಾಡಬೇಕು? ಹೊಸ ಕೌಶಲ್ಯಗಳನ್ನು ಕಲ್ತ್ಕೋಬೇಕು. ನಿಂತ ನೀರಾಗಬಾರ್ದು. ಅದಕ್ಕೆ ನಾವೇನು ಹೇಳ್ತೀವಿ ಗೊತ್ತಾ? Progressive learning. Progressive learning ಅಂದರೆ ಮೂರು ಹಂತಗಳನ್ನು ಹೊಂದಿರುತ್ತೆ: Learning, unlearning and relearning. Learning ಕಲೀರಿ, ಅನ್ಲರ್ನಿಂಗ್ ಕಲ್ತದ್ದನ್ನು ಮರೀರಿ, ರೀಲರ್ನಿಂಗ್ ಪುನಃ ಕಲೀರಿ. This is a vicious circle. Learn, unlearn, relearn. ನಾವೇನೋ ಕಲ್ತಿರ್ತೀವಿ, ಆದರೆ ಅದು ಆಧುನಿಕ ಜಗತ್ತಿಗೆ ಅದು ಅಸಂಬದ್ಧವಾಗ್ಬಿಟ್ಟಿದೆ, ಅದು ಕೆಲಸಕ್ಕೆ ಬರೋದಿಲ್ಲ. ಆಗ ಕಲ್ತಿರೋದನ್ನ ಏನ್ ಮಾಡಬೇಕು? ಮರಿಬೇಕು. ಆ ಕಲ್ತಿರೋದನ್ನು ಮರೀದೆ ಹೋದ್ರೆ ಪರಿಪೂರ್ಣವಾಗಿ ಪುನಃ ಕಲೀಲಿಕ್ಕೆ ಸಾಧ್ಯವಾಗಲ್ಲ. Okay, a cup is full of water. Can you fill the water to it? No. When can you fill the water to it? You need to remove a part of the water. Only then you can fill it. Learning is also like that. Once you learn, it becomes a part of your knowledge base, part of your skill base. But as the world keeps progressing, the knowledge may get updated, the skill may get reformed. You cannot hang on to your previous knowledge and previous skills which are outdated today.
So then what are you supposed to do? Forget the old skills, forget the old knowledge. Only then you can learn the new knowledge and new skills, and you can improvise yourself. Okay, so that's because learning is a dynamic process. ಕಲಿಕೆ ಅನ್ನೋದು ಬಹಳ ಚಲನಾತ್ಮಕ ಪ್ರಕ್ರಿಯೆ. ಅದು ನಿಂತ ನೀರಾಗಿರೋದಿಲ್ಲ, ಸದಾ ಹರಿತಾನೇ ಇರಬೇಕು. What are the benefits of life long learning? Personal development, ವೈಯಕ್ತಿಕವಾಗಿ ಬೆಳಿತೀರಿ. ಪ್ರೊಫೆಷನಲ್ ಡೆವಲಪ್ಮೆಂಟ್, ವೃತ್ತಿಪರವಾಗಿ ಬೆಳಿತೀರಿ. Increase confidence and self motivation. ಯಾವಾಗ ನೀವು ಸದಾ ನಿರಂತರವಾಗಿ ಕಲಿತಾ ಇರ್ತೀರೋ, ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗತ್ತೆ, ನಿಮ್ಮ ಸ್ವಯಂ ಪ್ರೇರಣೆ ಹೆಚ್ಚಾಗತ್ತೆ. You get motivated from inside. You don't want motivation from outside. Nobody need to motivate you. Because you are learning all the time, the motivation inherently, innately arises within and expresses within. Adaptability. ಎಂಥ ಕಠಿಣವಾದ ಸಂದರ್ಭಗಳು, ಸ್ಥಿತಿಗಳು ಎದುರಾದರೂ ನೀವು ಅದಕ್ಕೇನು ಮಾಡ್ತೀರಿ? ಹೊಂದ್ಕೊಳ್ತೀರಿ. Because ಕಲಿಕೆ ನಿಮಗೆ ಹೊಸ ಹೊಸ ವಿಧಾನಗಳನ್ನು, ಹೊಸ ಹೊಸ ರೀತಿಗಳನ್ನು, ಹೊಸ ವಿಷಯ ವಿಚಾರಗಳನ್ನು, ಹೊಸ ಮಾದರಿಗಳನ್ನು ನಿಮ್ಮ ಮುಂದೆ ತಂದಿಡುತ್ತೆ. ಹಾಗಾಗಿ ಬಹಳ ಬೇಗ ಹೊಂದಾಣಿಕೆ ಅನ್ನುವಂಥದ್ದು ನಿಮ್ಮಲ್ಲಿ ಬಂದ್ಬಿಡುತ್ತೆ. ಸೆಲ್ಫ್ ಫುಲ್ಫಿಲ್ಮೆಂಟ್ ಅಂದರೆ ನಿಮಗೆ ಒಂದು ರೀತಿಯ ಸ್ವಯಂ ತೃಪ್ತಿ ಅಥವಾ ಸಂತೃಪ್ತಿ ದೊರೆಯುತ್ತೆ. ಹೆಚ್ಚು ಕಲಿತಂತೆಲ್ಲ ಒಂದು ಆಳವಾದ ಸಂತೃಪ್ತಿಯ ಭಾವ ನಿಮ್ಮಲ್ಲಿ ಉಂಟಾಗತ್ತೆ. ಯಾಕೆ ಗೊತ್ತಾ? ನೀವು ಸಮಯವನ್ನು, ನಿಮ್ಮ ಜೀವನವನ್ನು ಸದುಪಯೋಗ ಮಾಡ್ಕೋತಾ ಇದ್ದೀರಿ. ಯಾವಾಗಲೂ ಅಷ್ಟೇ, ನಮ್ಮ ಜೀವನವನ್ನು, ನಮ್ಮ ಸಮಯವನ್ನು, ನಮ್ಮ ಕಾಲವನ್ನು ನಾವು ಸದುಪಯೋಗ ಮಾಡಿಕೊಂಡಾಗ ಆತ್ಮತೃಪ್ತಿ ತಂತಾನೇ ಬರುತ್ತೆ, ತಂತಾನೇ ಬರುತ್ತೆ. Self fulfilment. Remain mentally strong, active and healthy. ಮಾನಸಿಕವಾಗಿ ನೀವು ಬಲಶಾಲಿಗಳಾಗಿರ್ಬೇಕಾ, ಮಾನಸಿಕವಾಗಿ ಸಕ್ರಿಯರಾಗಿರ್ಬೇಕಾ, ಆರೋಗ್ಯಕರವಾಗಿರ್ಬೇಕಾ, ಸದಾ ಕಲಿತಾ ಇರಿ. ಕಲಿಕೆ ನಿಂತರೆ ಖಂಡಿತವಾಗಿಯೂ ಮಾನಸಿಕ ಆರೋಗ್ಯದಲ್ಲಿ ಲೋಪಗಳು ಕಂಡುಬರುತ್ತೆ. ಯಾವ ವ್ಯಕ್ತಿ ಕಲಿಕೆಯನ್ನು ನಿಲ್ಲಿಸಿ ತಾನು ಕಲಿತದ್ದೇ ಸಾಕು ಅನ್ನೋ ನಿರ್ಧಾರಕ್ಕೆ ಬರ್ತಾನೋ, ಆತನ ಮನೋಭಾವ ತೆರೆದ ಮನಸ್ಸಾಗದೆ ಮುಚ್ಚಿದ ಮನಸ್ಸಾಗ್ಬಿಡುತ್ತೋ, ಆ ವ್ಯಕ್ತಿ ಬಹಳ ಬೇಗ ಮಾನಸಿಕ ರೋಗಗಳಿಗೆ ತುತ್ತಾಗ್ತಾನೆ. ಓಕೆ, ನೋಡಿ, ಮಹಾತ್ಮ ಗಾಂಧಿಯವರು ಬಹಳ ಸುಂದರವಾಗಿ ಹೇಳ್ತಾರೆ, how to live and how to learn ಅಂತ. ಅವ್ರು ಹೇಳ್ತಾರೆ, live as if you were to die tomorrow. ನಾಳೆ ನನಗೆ ಸಾವು ಅಂದರೆ ನಾನು ಹೇಗೆ ಬದುಕ್ತೀನಿ ಇವತ್ತು? ಈ ಬದುಕಿನ ಎಲ್ಲ ವಿಷಯಗಳನ್ನು ನಾನೇನು ಮಾಡಬೇಕು ಇವತ್ತು? ಆಸ್ವಾದಿಸಿ ಬಿಡಬೇಕು. ಇನ್ನು ನನಗಿರೋದು ಒಂದೇ ದಿನನಪ್ಪ, ನಾನು ಎಲ್ಲ ಆಸ್ವಾದಿಸಿ ಬಿಡಬೇಕು. I should enjoy the life today. ಆ ರೀತಿ ಬದುಕ್ತೀನಿ ಅಂದರೆ ಪೂರ್ತಿ ಸ್ಪಿರಿಟೆಡ್ ಆಗಿ ಬದುಕ್ತೀನಿ. ಇನ್ನಿರೋದೇ ಒಂದೇ ದಿವಸ ಅಂದರೆ ಕಲಿಕೆ ಹೇಗಿರಬೇಕು? Learn as if you are to live forever. ನಾನು ಬಹಳ ಕಾಲ ಬದುಕಿರ್ತೇನೆ, ನಾನು ಕಲಿತದ್ದನ್ನೆಲ್ಲ ನಾನು ಉಪಯೋಗಿಸ್ಕೊಳ್ತಾ ಹೋಗ್ತೇನೆ, ಸಮಾಜದ ಉಪಯೋಗಕ್ಕೆ ಬಳಸ್ತೇನೆ ಅನ್ನೋ ರೀತಿ ಕಲಿಬೇಕಂತೆ. Okay, what are the 10 habits of a lifelong learner? ಒಬ್ಬ ನಿರಂತರ ಕಲಿಕೆಯನ್ನು ಅಳವಡಿಸಿಕೊಂಡಿರುವ ವ್ಯಕ್ತಿಯ ಲಕ್ಷಣಗಳೇನು? He will nurture a growth mindset. ಆತ ಸದಾ ಬೆಳವಣಿಗೆಯ ಮನೋಸ್ಥಿತಿಯನ್ನು ಹೊಂದಿರ್ತಾನೆ. He will not be afraid to welcome new challenges. ಹೊಸ ಹೊಸ ಸವಾಲುಗಳನ್ನು ಆತ ಧೈರ್ಯವಾಗಿ ಸ್ವೀಕರಿಸ್ತಾನೆ, ಅವನಿಗೆ ಹೆದರಿಕೆನೇ ಇಲ್ಲ. ಜೀವನ ಎಂಥ ಸವಾಲುಗಳನ್ನೇ ತಂದಿಡಲಿ, ವೃತ್ತಿ ಎಂತಹ ಸವಾಲುಗಳನ್ನೇ ತಂದಿಡಲಿ, ಧೈರ್ಯವಾಗಿ ಸ್ವೀಕರಿಸ್ತಾನೆ. He will take ownership of the future. ಆತನ ಭವಿಷ್ಯದ ಒಂದು ಯಜಮಾನತ್ವವನ್ನು ಆತನೇ ವಹಿಸ್ತಾನೆ. ಅಂದರೆ he will shoulder the responsibility for his future. He knows he designs his future. No one else can design his future. Incorporate reading into your daily routine. ಆ ವ್ಯಕ್ತಿ ಪ್ರತಿನಿತ್ಯ ಓದುವ ಒಂದು ಹವ್ಯಾಸವನ್ನು ಬೆಳೆಸ್ಕೊಳ್ತಾನೆ. ಓದದೆ ಅವನು ಒಂದು ದಿನವನ್ನು ಕಳೆಯೋದಿಲ್ಲ. He will learn time management skills. Time ಅಥವಾ ಸಮಯವನ್ನು ಹೇಗೆ ನಿರ್ವಹಿಸಬೇಕು, ಹೇಗೆ ಬಳಸಿಕೊಳ್ಳಬೇಕು ಅನ್ನುವಂತಹ ಕೌಶಲ್ಯವನ್ನು ಹೊಂದಿರ್ತಾನೆ. He will nurture passions. ಆತನಿಗೆ ತನ್ನದೇ ಆದ ಕೆಲವು ಪ್ಯಾಷನ್ಗಳಿರುತ್ತೆ. ಪ್ಯಾಷನ್ ಅಂತಂದರೆ ಆಸಕ್ತಿಗಳು. ತನ್ನ ಆಸಕ್ತಿಗಳನ್ನು ಪೋಷಿಸುತ್ತಾನೆ. He will embrace curiosity. ಕುತೂಹಲವನ್ನು ಅಪ್ಪಿಕೊಳ್ತಾನೆ. ಎಲ್ಲವನ್ನೂ ಕುತೂಹಲದ ದೃಷ್ಟಿಯಿಂದ ನೋಡ್ತಾನೆ. ಕಲೀಲಿಕ್ಕೆ ಏನಾದರೂ ಸಿಗುತ್ತಾ ಅಂತ ಕಾಣ್ತಾನೆ. He will understand the need for rest and self care. ಜೀವನದಲ್ಲಿ ಆಗಾಗ ವಿರಮಿಸಬೇಕು ಮತ್ತು ಸ್ವಯಂ ಪೋಷಣೆಯನ್ನು ಮತ್ತು ಸ್ವಯಂ ಸೆಲ್ಫ್ ಕೇರ್ನ ತಗೋಬೇಕು ಅನ್ನುವಂತಹ ಒಂದು ಮನೋಭಾವ ಆತನಲ್ಲಿರುತ್ತೆ. And learning is pursued with intention. ಉದ್ದೇಶಪೂರ್ವಕವಾಗಿ ಕಲಿತಾನೆ. ಸುಮ್ಮನೆ ಸಿಕ್ಕಿದ್ದೆಲ್ಲ ಕಲೀಲಿಕ್ಕೆ ಹೋಗಲ್ಲ. ಪ್ರತಿ ಕಲಿಕೆಯ ಹಿಂದೆ ಉದ್ದೇಶ ಇರುತ್ತೆ. ಅದನ್ನು ಕಲಿತ ನಂತರ ಅದನ್ನು ಹೇಗೆ ಸಮಾಜಕ್ಕೆ ಅರ್ಪಿಸಬೇಕು, ತನ್ನ ಸ್ವಯಂ ಬೆಳವಣಿಗೆಗೆ ಹೇಗೆ ಬಳಸಿಕೊಳ್ಳಬೇಕು ಅನ್ನೋದು ಅವನ ಉದ್ದೇಶವಾಗಿರುತ್ತೆ. He will take courses regularly. ಸಾಕಷ್ಟು ಕೋರ್ಸ್ಗಳನ್ನು ತಗೊಳ್ತಾನೇ ಇರ್ತಾನೆ. ಈ ಮೆಡಿಕಲ್ ಫೀಲ್ಡ್ನಲ್ಲಿ ಏನಾಗಿದೆ ಗೊತ್ತಾ? ಈಗ MBBS ಸಾಕಿಲ್ಲ, BDS ಸಾಕಿಲ್ಲ, MDS ಸಾಕಿಲ್ಲ, MD ಸಾಕಿಲ್ಲ. MD MS ಆದಮೇಲೆ ಫೆಲೋಶಿಪ್ಸು, ಸೂಪರ್ ಸ್ಪೆಷಾಲಿಟೀಸು, ಮಲ್ಟಿಪಲ್ ಫೆಲೋಶಿಪ್ಸು, ಮಲ್ಟಿಪಲ್. ಓದ್ತಾ ಇದ್ದರೆ ಸಾಮಾನ್ಯವಾಗಿ ಡಾಕ್ಟ್ರುಗಳೀಗ ಹೆಚ್ಚು ಕಡಿಮೆ 35-40 ವರ್ಷ ಆಗಬೇಕು ಅವ್ರು ಓದಿ ಮುಗೀಲಿಕ್ಕೆ. ನನ್ನ ಮಗಳಿಗೆ ಹೆಚ್ಚು ಕಡಿಮೆ 35 ವರ್ಷ, ಈಗ MD ಮುಗಿಸ್ತಾ ಇದ್ದಾಳೆ ಇನ್ನೆರಡು ತಿಂಗಳಿಗೆ. ಆಮೇಲೆ ಹೇಳ್ತಾಳೆ, ನಾನು 2 ವರ್ಷದ ಒಂದು ಫೆಲೋಶಿಪ್ ಮಾಡ್ತೀನಿ, ನಾನು I will do something on hemato oncology ಅಂತ. ಆಮೇಲೆ ಏನು ಮಾಡ್ತೀಯಮ್ಮ? ಆಮೇಲೆ ನಾನು ಯಾವುದೋ ರಿಸರ್ಚ್ ರಿಲೇಟೆಡ್ ಒಂದು ಸ್ಕಾಲರ್ಶಿಪ್ ತೊಗೋತೀನಿ, ಇನ್ನೊಂದು ಫೆಲೋಶಿಪ್ ಮಾಡ್ತೀನಿ. ಯಾವಾಗ ನೀನು ಓದಿ ಮುಗಿಯೋದು? ಯಾವಾಗ ನೀನು ಜೀವನದಲ್ಲಿ ಸೆಟ್ಲ್ ಆಗೋದು? ಓದ್ತಾನೇ ಇರಬೇಕು. ಪ್ರತಿ ಕ್ಷೇತ್ರವೂ ಹಾಗೆ ವಿಸ್ತರಿಸುತ್ತಾ ಇದೆ. ಅದಕ್ಕೆ life long learning has become very important. If you go through UNESCO, ಯುನೆಸ್ಕೋದು ಹಲವಾರು ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್ ಅಂತ ಇದೆ. ಕೇಳಿದ್ದೀರಾ ಇದನ್ನು ನೀವು? ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್ ಈಗ 2030ಗೆ ಫ್ರೇಮ್ ಮಾಡಿದ್ದಾರೆ. 2020ಗೆ ಫ್ರೇಮ್ ಮಾಡಿದ್ರು ಮೊದಲು. ಆ 2030ಗೆ ಫ್ರೇಮ್ ಮಾಡಿದಾರಲ್ಲ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸು, ಆ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸಲ್ಲಿ ನಾಲ್ಕನೇ ಗೋಲ್ ಏನು ಗೊತ್ತಾ? To ensure inclusive and equitable quality education and promote life long learning opportunities for all. ಜೀವನ ಪರ್ಯಂತ ಕಲಿಕೆಗೆ ಬೇಕಾದಂತಹ ಒಂದು ಪರಿಸರವನ್ನು, ಅವಕಾಶಗಳನ್ನು ಒದಗಿಸಿಕೊಡುವುದು. That means to say, even an international agency like UNESCO has given a very high priority by framing a goal which is targeting towards promoting lifelong learning. It has become such an important statement now. Okay. I'm placing one profound statement in front of you by Swami Ramatirtha. Ramatirtha ಸ್ವಾಮಿಗಳ ಬಗ್ಗೆ ನೀವು ಕೇಳಿರಬಹುದು. ನಮ್ಮ ಭಾರತ ದೇಶ ಕಂಡಂಥ ಹಲವಾರು ಸಂತರಲ್ಲಿ ಅವರು ಒಬ್ಬರು. ಅವರೊಂದು ಕಡೆ ಹೇಳ್ತಾರೆ, "Once you stop learning, you start dying." ಯಾವಾಗ ನೀವು ಕಲಿಕೆಯನ್ನು ನಿಲ್ಲಿಸ್ತೀರೋ ಅಲ್ಲಿಗೆ ನೀವು ಮೃತ ಹೊಂದಲು ಪ್ರಾರಂಭಿಸುತ್ತೀರಿ. ಕಲಿಕೆ ಅನ್ನೋದು ಜೀವನ ಎಷ್ಟು ಮುಖ್ಯವೋ ಅದು ಅಷ್ಟೇ ಮುಖ್ಯ. ಕಲಿಕೆಯನ್ನು ಬಿಟ್ಟರೋ ನೀವು ಜೀವಿಸಿದ್ರೂ ಮೃತ ಹೊಂದಿದವರ ಥರ. ಅದು ಸ್ವಾಮಿ ರಾಮತೀರ್ಥರ ಒಂದು ಸಂದೇಶ. ಓಕೆ, ಸೊ ಇರಲಿ. ಈಗ ಸ್ವಾಮಿ ರಾಮತೀರ್ಥರ ಜೀವನದಲ್ಲಿ ನಡೆದ ಒಂದು ಘಟನೆಯನ್ನು ನಿಮ್ಗೆ ಹೇಳ್ತೀನಿ. ಈ ಘಟನೆಯ ಮೂಲಕ ಈ ನಿರಂತರ ಕಲಿಕೆಯನ್ನು ಅರ್ಥ ಮಾಡ್ಕೊಳ್ಳೋಣ. ಸ್ವಾಮಿ ರಾಮತೀರ್ಥರು ಜಪಾನ್ ದೇಶದಲ್ಲಿದ್ದರು. ಒಂದು ಟ್ರೈನಲ್ಲಿ ಕುಳಿತಿದ್ರು. ಜಪಾನ್ ದೇಶ ವೇಗವಾಗಿ ಚಲಿಸುವ ಟ್ರೈನ್ಗಳನ್ನು ಬಹಳ ವರ್ಷಗಳಿಂದ ಹೊಂದಿದೆ. ಒಬ್ಬರೇ ಕಂಪಾರ್ಟ್ಮೆಂಟ್ನಲ್ಲಿ ಕೂತ್ಕೊಂಡಿದ್ರು. ಅವರ ಎದುರಿಗೆ ಮತ್ತೊಬ್ಬ ಜಪಾನಿ ವ್ಯಕ್ತಿ ಬಂದು ಕುಳಿತುಕೊಂಡ. ಪ್ರಯಾಣ ನಡೀತಾ ಇತ್ತು. ವಯಸ್ಸಾದಂತಹ ವ್ಯಕ್ತಿ ಇವರು, ಹೆಚ್ಚು ಕಡಿಮೆ 85-90 ವರ್ಷ ವಯಸ್ಸಾಗಿತ್ತು. ವೃದ್ಧರು ಕುಳಿತುಕೊಂಡು ಜಪಾನಿ ಭಾಷೆಯ ಅಕ್ಷರಾಭ್ಯಾಸ ಮಾಡ್ತಾ ಇದ್ದಾರೆ. ನಮ್ಮ ಅ, ಆ, ಇ, ಈ ಇದೆಯಲ್ಲ, ABCD alphabets ಇದೆಯಲ್ಲ, ಅದನ್ನು ಕಲಿತಾ ಇದ್ದಾರೆ. ಆ ಎದುರಿಗೆ ಕುಳಿತುಕೊಂಡ ಜಪಾನಿ ವ್ಯಕ್ತಿ ಬಹಳ ಹೊತ್ತು ನೋಡ್ದ ಇವ್ರನ್ನ. ಇವರು ಆಸಕ್ತರಾಗಿ ಶ್ರದ್ಧೆಯಿಂದ ಕಲಿತಾ ಇದ್ದಾರೆ. ಎಷ್ಟು ಗಂಟೆಗಳಾದ್ರೂ ತಿದ್ದುತ್ತಾ ಇದ್ದಾರೆ, ಆ ಅಕ್ಷರಗಳನ್ನು ಗಮನಿಸ್ತಾ ಇದ್ದಾರೆ, ಓದ್ತಾ ಇದ್ದಾರೆ, ಬರಿತಾ ಇದ್ದಾರೆ ಅದನ್ನು. ಆತನಿಗೆ ಆಶ್ಚರ್ಯ ಆಯಿತು, ಈ ವಯಸ್ಸಿನಲ್ಲಿ ಇವರು ಜಪಾನಿ ಭಾಷೆ ಕಲಿತು ಮಾಡೋದೇನಿದೆ? ಅದಕ್ಕೆ ಅವರು ಕೇಳ್ತಾರೆ, "Swamiji, you are learning alphabets of Japanese language. I really feel funny. What do you do with this? ಈ ವಯಸ್ಸಿನಲ್ಲಿ ನೀವು ಇದನ್ನು ಕಲಿತು ಏನು ಮಾಡ್ತೀರಿ ಅಂತ. ಆಗ ರಾಮತೀರ್ಥರು ಮುಗುಳ್ನಕ್ಕು ಹೇಳ್ತಾರೆ, ಅಪ್ಪ, ನಾನಿದನ್ನು ಕಲಿತು ಏನು ಮಾಡ್ತೀನಿ ಅನ್ನೋದು ಬೇರೆ ಪ್ರಶ್ನೆ. It's a different question. ಆದರೆ ನಾನು ಇದನ್ನು ಕಲಿತಿದ್ದೀನಲ್ಲ, ಅದು ನನಗೆ ಬಹಳ ಆತ್ಮಸಂತೃಪ್ತಿಯನ್ನ ಉಂಟು ಮಾಡಿದೆ ಮೊದಲನೇದಾಗಿ. ಎರಡನೇದಾಗಿ, ನನ್ನ ಪ್ರಕಾರ ಕಲಿಕೆ ನಿಂತರೆ ಅಲ್ಲಿಗೆ ನಾನು ಮೃತ ಹೊಂದಿದ ಹಾಗೆ. ಪ್ರತಿನಿತ್ಯ ನಾನು ಏನಾದರೂ ಒಂದು ಹೊಸತನ್ನ ಕೆಲವು ಗಂಟೆಗಳ ಕಾಲ ಕಲೀಲೇಬೇಕು. ಅದು ನನ್ನ ಮನೋಭಾವ. ಆದರೆ ಕಲಿತದ್ರಿಂದ ನಾನು ಏನು ಮಾಡ್ತೀನಿ ಅನ್ನೋದು ಮುಂದೆ ನಾನು ಅದ್ರ ಬಗ್ಗೆ ಆಲೋಚನೆ ಮಾಡ್ತೀನಿ. ಈಗ ಬೇಡ. ಈಗ ನಾನು ಕಲಿಕೆಯಲ್ಲಿ ನಿರತನಾಗಿದ್ದೇನೆ, ನನ್ನ ಮನಸ್ಸು ಸಕ್ರಿಯವಾಗಿ ಕೆಲಸ ಮಾಡ್ತಿದೆ, ಹೊಸ ಒಂದು ವಿಚಾರ ವಿಷಯವನ್ನು ಕಲಿತಾ ಇದೆ, ನನಗೆ ಅದು ಆತ್ಮಸಂತೃಪ್ತಿಯನ್ನು ಉಂಟು ಮಾಡಿದೆ. ನೀವೇ ಆಲೋಚನೆ ಮಾಡಿ, 85-90 ವರ್ಷ ವಯಸ್ಸಿನಲ್ಲಿ ಒಂದು ಹೊಸ ಭಾಷೆಯನ್ನು ಕಲೀಲಿಕ್ಕೆ ಪ್ರಯತ್ನ ಪಡೋದು ಸರಿನಾ ತಪ್ಪಾ ಅನ್ನುವಂಥದ್ದು ಅವರವರಿಗೆ ಬಿಟ್ಟದ್ದು. ಆದರೆ ಆ ವಯಸ್ಸಿನಲ್ಲೂ ಒಂದು ಹೊಸ ವಿಷಯವನ್ನ ಕಲಿಯಲು ಪ್ರಯತ್ನಿಸ್ತಾ ಇರೋ ಮನಸ್ಸಿದೆಯಲ್ಲ, ಆ ಮನಸ್ಸಿಗೆ ನಾವು ಅಭಿನಂದಿಸಬೇಕು. ಅದು ರಾಮತೀರ್ಥರ ಒಂದು ಮನೋಭಾವವಾಗಿತ್ತು. ಪ್ರಾಬಬಲಿ ಜಪಾನಿ ಭಾಷೆಯನ್ನು ಕಲಿತು ಅವರು ನಮ್ಮ ಭಾರತದ ಧರ್ಮಗ್ರಂಥಗಳನ್ನು ಅಥವಾ ಅವರ ಬೋಧನೆಗಳನ್ನು ಜಪಾನಿ ಭಾಷೆಯಲ್ಲಿ ಬರೆದು ಅವರಿಗೆ ಅದನ್ನು ನೀಡುವ ಉದ್ದೇಶ ಹೊಂದಿದ್ರೇನೋ, ಅದು ಬೇರೆ ವಿಷಯ. ಅದಕ್ಕೆ ಅವ್ರು ಹೇಳ್ತಾರೆ, ಇದನ್ನು ಕಲಿತು ನಾನು ಮಾಡಬೇಕಾಗಿರೋದೇನು ಅನ್ನೋದು ಬೇರೆ ವಿಷಯ, ಬಟ್ ಕಲಿಕೆ ಇದೆಯಲ್ಲ, ಅದು ಬಹಳ ಮುಖ್ಯವಾದದ್ದು. ನಾನೊಂದು ಹೊಸತನ್ನು ಕಲಿತಾ ಇದ್ದೀನಿ ಅಂತ, ಅದು ನಿರಂತರ ಕಲಿಕೆಯ ಒಂದು ಲಕ್ಷಣ.
ಒಂದೆರಡು ಪ್ರಸಂಗಗಳನ್ನು ಹೇಳಿ ಇದನ್ನು ಮುಕ್ತಾಯ ಮಾಡ್ತೇನೆ. ಸರ್ ಸಿ.ವಿ. ರಾಮನ್ರ ಹೆಸರು ನಿಮ್ಗೆ ಗೊತ್ತಿರಬಹುದು. ಭಾರತ ಕಂಡ ಶ್ರೇಷ್ಠ ಭೌತವಿಜ್ಞಾನಿ. 1931ರಲ್ಲಿ ಅವರಿಗೆ ನೊಬೆಲ್ ಪಾರಿತೋಷಕ ಸಿಕ್ತು. ರಾಮನ್ ಎಫೆಕ್ಟ್ ಅಂತಲೇ ಹೇಳ್ತಾರೆ. ಅದು ಸ್ಪೆಕ್ಟ್ರೋಸ್ಕೋಪಿಗೆ ಸಂಬಂಧಪಟ್ಟಂತಹ ಒಂದು ಸಂಶೋಧನೆಯಾಗಿತ್ತು. ಬೆಳಕನ್ನ ನಾವು ಒಂದು ಪ್ರಿಸ್ಮ್ನ ಮೂಲಕ, ಗಾಜಿನ ಒಂದು ಪ್ರಿಸ್ಮ್ನ ಮೂಲಕ ಅದನ್ನು ಹೊರತಂದ್ರೆ ಹೇಗೆ ಸ್ಪೆಕ್ಟ್ರಮ್ ಬರುತ್ತೆ, ವಿವಿಧ ಬಣ್ಣಗಳ ಒಂದು ಸ್ಪೆಕ್ಟ್ರಮ್ ಅಥವಾ ವಲಯ ಸೃಷ್ಟಿಯಾಗುತ್ತೆ. ಒಂದೊಂದು ರಾಸಾಯನಿಕ ವಸ್ತುವಿಗೂ ಒಂದೊಂದು ಸ್ಪೆಕ್ಟ್ರಮ್ ಇರುತ್ತೆ. ಆ ಸ್ಪೆಕ್ಟ್ರಮ್ನ ನೋಡಿದ್ರೆ ಯಾವ ರಾಸಾಯನಿಕ ವಸ್ತುವಿನಿಂದ ಬೆಳಕು ಬರ್ತಾ ಇದೆ ಅನ್ನೋದನ್ನು ನಾವು ಕಂಡುಹಿಡಿಬಹುದು. ನಕ್ಷತ್ರಗಳು ಕಳಿಸುವಂತಹ ಆ ಬೆಳಕಿನ ಸ್ಪೆಕ್ಟ್ರಮ್ನ ಸ್ಟಡಿ ಮಾಡಿದ್ರೆ ಆ ನಕ್ಷತ್ರಗಳಲ್ಲಿ ಕಾರ್ಬನ್ ಇದೆಯಾ, ಹೈಡ್ರೋಜನ್ ಇದೆಯಾ, ಫಾಸ್ಫರಸ್ ಇದೆಯಾ, ಬೆರಿಲಿಯಂ ಇದೆಯಾ, ಬೋರಾನ್ ಇದೆಯಾ, ಆರ್ಗನ್ ಇದೆಯಾ, ಅಥವಾ ಐರನ್ ಇದೆಯಾ, ಕ್ರೋಮಿಯಂ ಇದೆಯಾ, ಇಲ್ಲಿ ಕುಳಿತುಕೊಂಡು ಅಲ್ಲಿಂದ ಹೊರಬಂದ ಬೆಳಕಿನ ಕಿರಣವನ್ನ ಸ್ಪೆಕ್ಟ್ರಮ್ನ ಮೂಲಕ ಗಮನಿಸಿ ಅಲ್ಲಿರುವಂತ ವಸ್ತುಸ್ಥಿತಿಯನ್ನ ನಾನು ಅರ್ಥ ಮಾಡ್ಕೋಬಹುದು. ಆ ಬೆಳಕು ನೂರಾರು ಸಾವಿರಾರು ಲಕ್ಷಾಂತರ ವರ್ಷಗಳ ಹಿಂದೆ ಆ ನಕ್ಷತ್ರದಿಂದ ಹೊರ ಹೊರಟಿದೆ. ಅದು ಈಗ ಬಂದು ಭೂಮಿಯನ್ನ ತಲುಪ್ತಾ ಇದೆ. ಆ ನಕ್ಷತ್ರ ಸತ್ತೇ ಹೋಗಿರ್ಬೋದು, ಈಗ ಆ ನಕ್ಷತ್ರ ಅಲ್ಲಿ ಇಲ್ಲದೆ ಇರಬಹುದು, ಆದ್ರೆ ನಮ್ಗೆ ಆ ನಕ್ಷತ್ರ ಈಗಲೂ ಕಾಣಿಸ್ತಿದೆ. ಯಾಕೆಂದ್ರೆ ಸಾವಿರ ಲಕ್ಷ ವರ್ಷಗಳ ಹಿಂದೆ ಹೊರಟ ಬೆಳಕು ವೇಗವಾಗಿ ಚಲಿಸುತ್ತಾ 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 ನೂರಾರು ಸಾವಿರಾರು ವರ್ಷಗಳ ನಂತರ ಎಲ್ಲಿಗೆ ಬಂದಿದೆ? ಅದು ಭೂಮಿ ಮೇಲೆ ಬಂದಿದೆ. ಎಷ್ಟೋ ನಕ್ಷತ್ರಗಳ ಆಕಾಶದಲ್ಲಿ ನಿಜವಾಗ್ಲೂ ಇಲ್ಲ, ನಿಮಗೆ ಕಾಣಿಸ್ತಿದೆ. ಯಾಕೆ ಕಾಣಿಸ್ತಿವೆ ಅಂತಂದ್ರೆ ಅವು ಲಕ್ಷಾಂತರ ವರ್ಷಗಳ ಹಿಂದೆ ಅಲ್ಲಿಂದ ಹೊರಟಂತ ಬೆಳಕು ಈಗ ಬಂದು ಭೂಮಿಯನ್ನ ತಲುಪ್ತಾ ಇದೆ. ಹಳಸು ಹಳಸಲಾದ ತಂಗಳಿನ ಬೆಳಕಿನ ಕಿರಣಗಳು. ಆದ್ರೆ ಆ ಬೆಳಕಿನ ಕಿರಣಗಳನ್ನ ಸ್ಟಡಿ ಮಾಡಿ ಆ ನಕ್ಷತ್ರದಲ್ಲಿ ಏನಿದೆ ಅಂತ ತಿಳ್ಕೋಬಹುದು. ಇಂಥ ಹಲವಾರು ವಿಷಯ ವಿಚಾರಗಳಿಗೆ ಸಂಬಂಧಪಟ್ಟ, ಸ್ಪೆಕ್ಟ್ರೋಸ್ಕೋಪಿಗೆ ಸಂಬಂಧಪಟ್ಟ ಒಂದು ಸಂಶೋಧನೆಯನ್ನ ಮಾಡಿ ನೊಬೆಲ್ ಪಾರಿತೋಷಕವನ್ನು ಪಡೆದರು. ಬೆಂಗಳೂರಿನ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನಲ್ಲಿ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಿದ್ರು. ನಿವೃತ್ತಿಯಾದ ನಂತರ ರಾಮನ್ ರಿಸರ್ಚ್ ಇನ್ಸ್ಟಿಟ್ಯೂಟ್, RRI ಅಂತ, ಅದೇ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇಂದ ನೀವು ಮೇಕ್ರಿ ಸರ್ಕಲ್ ಕಡೆ ಹೋದ್ರೆ ಬಲಗಡೆ ಈಗಲೂ ದೊಡ್ಡ ಬೋರ್ಡ್ ಇದೆ, ರಾಮನ್ ರಿಸರ್ಚ್ ಇನ್ಸ್ಟಿಟ್ಯೂಟ್. ಅವರೇ ಪ್ರಾರಂಭ ಮಾಡಿದ್ದು, ಅವರೇ ಫೌಂಡರ್ ಡೈರೆಕ್ಟರ್ ಆಗಿದ್ದರು. ಅವರಲ್ಲಿದ್ದರು. ರಿಟೈರ್ಡ್ ಲೈಫ್, ಬೆಂಗಳೂರಿನ ಬಹಳ ಪ್ರೀತಿಸ್ತಿದ್ರು, ಬೆಂಗಳೂರಿನಲ್ಲೇ ಇದ್ರು. ಒಂದು ದಿವಸ ಅವರು ಕಬ್ಬನ್ ಪಾರ್ಕ್ನ ಮೂಲಕ ಕಾರ್ನಲ್ಲಿ ಹೋಗ್ತಾ ಇದ್ರು. ಅವರ ಡ್ರೈವರು ಕಾರ್ನ ನಡೆಸ್ತಾ ಇದ್ದ. ಮಳೆ ಬಂದಿತ್ತು, ಮಳೆ ನಿಂತಿತ್ತು. ನಿಮ್ಗೆ ಗೊತ್ತು, ಬೇಸಿಗೆ ಕಾಲದಲ್ಲಿ ಮೊದಲನೇ ಮಳೆ ಬಂದಾಗ, ಮಳೆ ನಿಂತಾಗ ಹಲವಾರು ಹುಳುಗಳು ಹೊರಗೆ ಬಂದ್ಬಿಡುತ್ತೆ. ಹೆಲಿಕಾಪ್ಟರ್ ಹುಳುಗಳು ಅಂತ ಹೇಳ್ತಾರೆ, ಕೇಳಿರ್ಬೋದು. ಈ ಹೆಲಿಕಾಪ್ಟರ್ ಹುಳುಗಳು ನೂರಾರು ಸಾವಿರಾರು ಲಕ್ಷಾಂತರ ಹೊರಗೆ ಬಂದ್ಬಿಡ್ತವೆ. ಹೊರಗೆ ಬಂದು ಆ ದೀಪಕ್ಕೆ ಬಡಿದು ಅದರ ರೆಕ್ಕೆಗಳೇನಾಗುತ್ತೆ, ಕೆಳಗೆ ಬಿದ್ದು ಆ ಹುಳ ಸತ್ತು ಹೋಗುತ್ತೆ. ಅದರ ಜೀವನ ಒಂದೇ ದಿವಸ, okay, one day, that's all.
ಆ ರೀತಿ ಆವತ್ತು ಮಳೆ ಬಂದಿತ್ತು, ಮಳೆ ನಿಂತಿತ್ತು. ಇವ್ರು ಬರ್ತಾ ಇದ್ರು ಕಾರ್ನಲ್ಲಿ, ಡ್ರೈವರ್ ಡ್ರೈವ್ ಮಾಡ್ಕೊಂಡು ಬರ್ತಾ ಇದ್ದ, ರಾಶಿ ರಾಶಿ ರೆಕ್ಕೆಗಳು ಬಿದ್ದಿತ್ತು. ತಕ್ಷಣ ಡ್ರೈವರ್ ಹೇಳಿದ್ರು, ನಿಲ್ಸಪ್ಪ ನೀನು ಇಲ್ಲಿ ಅಂತ. ಡ್ರೈವರ್ಗೆ ಆಶ್ಚರ್ಯ ಆಯ್ತು, ಇದು ಯಾಕೆ ಇಲ್ಲಿ ನಿಲ್ಲಿಸ್ಬೇಕು ಅಂತ ಹೇಳ್ತಾರೆ, ಅದು ಕಬ್ಬನ್ ಪಾರ್ಕ್ನ ಮಧ್ಯದಲ್ಲಿ ಅಂತ. ನಿಲ್ಲಿಸ್ದ. ಇವ್ರು ಕೆಳಗಿಳಿದ್ರು. ಕೆಳಗಿಳಿದವರೇ ಬಂದು ಅಲ್ಲಿ ಮೊಣಕಾಲಿನ ಮೇಲೆ ಕೂತ್ಕೊಂಡು ಆ ರೆಕ್ಕೆಗಳನ್ನೆಲ್ಲ ಆರಿಸ್ಕೊಳ್ತಾ ಇದ್ದಾರೆ. ಒಂದೊಂದೇ ಒಂದೊಂದೇ ಆರಿಸ್ಕೊಂಡು ತಮ್ಮ ಪಾಕೆಟ್ನಲ್ಲಿ ಇಟ್ಕೊಳ್ತಾ ಇದ್ದಾರೆ ನಾಜೂಕಾಗಿ. ಅಷ್ಟು ದೊಡ್ಡ ನೋಬೆಲ್ ಪಾರಿತೋಷಿಕ ಪಡೆದ ವಿಜ್ಞಾನಿ ರಸ್ತೆ ಮಧ್ಯದಲ್ಲಿ ಮಳೆ ಬಂದು ಅಲ್ಲಿ ಇಲ್ಲಿ ಕೊಚ್ಚೆ ಆಗಿರೋ ಜಾಗದಲ್ಲಿ ಕುಳಿತುಕೊಂಡು ರೆಕ್ಕೆಗಳನ್ನ ಜೋಡಿಸ್ಕೊಂಡು ಎತ್ತಿಟ್ಕೋತಾ ಇದ್ದಾರೆ. ಆ ಕಡೆಯಿಂದ ಇವರ ಹಳೆಯ ಒಬ್ಬ ವಿದ್ಯಾರ್ಥಿ ಬಂದ. ಆ ವಿದ್ಯಾರ್ಥಿ ಇವರನ್ನ ದೂರದಿಂದ ನೋಡಿ, ಇದೇನಿದು ಮೇಷ್ಟ್ರು ಈ ಥರ ಕುಳಿತುಕೊಂಡು ಏನೋ ಹುಡುಕ್ತಿದಾರಲ್ಲ, ಎಲ್ಲೋ ಏನೋ ಕಳ್ಕೊಂಡಿರ್ಬೋದು ಅಂತ ಹತ್ರ ಬಂದು ನಿಂತ್ಕೊಂಡು ನೋಡ್ದ. ಕೇಳ್ದ, ಸರ್ ಏನು ಕಳ್ಕೊಂಡಿದ್ದೀರಿ ಸರ್, ಇದು ಯಾಕೆ ಇಷ್ಟೊಂದು ಹುಡುಕಾಡ್ತಿದ್ದೀರಿ ಅಂತ. ಅಪ್ಪ, ನಾನೇನು ಕಳ್ಕೊಂಡಿಲ್ಲ, ಬಾ ಈ ಕಡೆ, ಅದ್ರ ಮೇಲೆ ನಡಿಬೇಡ, ನೀನ್ ಈ ಕಡೆ ಬಾ ಅಂತ ಕರೆದ್ರು. ಅವನು ಆ ಕಡೆ ಬಂದು ನಿಂತ್ಕೊಂಡ. ನೋಡ್ತಾನೆ, ರೆಕ್ಕೆಗಳನ್ನೆಲ್ಲ ಶೇಖರಿಸಿ ಇಟ್ಕೋತಾ ಇದ್ದಾರೆ. ಅಯ್ಯೋ, ವಯಸ್ಸಾಯ್ತು ನಮ್ಮ ಮೇಷ್ಟ್ರಿಗೆ, ಮತಿ ಭ್ರಮಣೆ ಆಗಿದೆ, ನೋಬೆಲ್ ಪಾರಿತೋಷಿಕ ಬಂದ್ರೆ ಏನ್ ಪ್ರಯೋಜನ, ಅವ್ರ ಮನಸ್ಸು ವಯಸ್ಸಾದಂತೆಲ್ಲ ಹೇಗೇಗೋ ಭ್ರಮಣೆ ಆಗೋಗಿದೆ ಅಂತ ಅನ್ಕೊಂಡ. ಅಲ್ಲ ಸರ್, ಇದೇನ್ ಸರ್ ಮಾಡ್ತಾ ಇರೋದು ಅಂತ. ನೀನು ಬಾ ಕೂತ್ಕೊಂಡು ನನ್ನ ಪಕ್ಕದಲ್ಲಿ, ಓಕೆ, ನೀನು ಹಕ್ಕಿ ಆ ರೆಕ್ಕೆಗಳನ್ನೆಲ್ಲ ಜೋಡಿಸಿ ನನಗೆ ಕೊಡು. ಅಯ್ಯೋ, ಇವ್ರಿಗೆ ಮತಿ ಭ್ರಮಣೆ, ಈಗ ನನಗೂ ಮತಿ ಭ್ರಮಣೆ ಮಾಡ್ತಿದಾರಲ್ಲ ಇವರು ಅಂತ ಅವ್ರಿಗೆ ಆಶ್ಚರ್ಯ. ಸರಿ ಕೂತ್ಕೊಂಡ್ರು ಪಕ್ಕದಲ್ಲಿ, ಎಲ್ಲ ಅವ್ರ ಥರನೇ ಇವರು ಎಲ್ಲ ಶೇಖರಿಸಿ ಕೊಟ್ಟರು. ಆಮೇಲೆ ಎದ್ದು ನಿಂತ್ಕೊಂಡು ಹೇಳಿದ್ರು, ಅಪ್ಪ ನಾನು ನಾಳೆ ಒಂದು ಗೌರ್ಮೆಂಟ್ ಸ್ಕೂಲ್ನಲ್ಲಿ ಕರೆದಿದ್ದಾರೆ, ಬೆಳಕಿನ ವಕ್ರೀಭವನ ಅನ್ನುವಂತಹ ಒಂದು ಕ್ರಿಯೆಯ ಪಾಠ ಮಾಡಲಿಕ್ಕೆ. ಆ ಬೆಳಕಿನ ವಕ್ರೀಭವನವನ್ನು ತೋರಿಸ್ಬೇಕು ಅಂತಂದ್ರೆ ನನಗೆ ಗ್ರೇಟರ್ ಅನ್ನುವಂತಹ ಒಂದು ಉಪಕರಣ ಬೇಕು. ಆ ಗ್ರೇಟರ್ ಅನ್ನೋ ಉಪಕರಣ ಅವರ ಶಾಲೆಯಲ್ಲಿ ಇರ್ಲಿಕ್ಕಿಲ್ಲ, ಅದು ಗೌರ್ಮೆಂಟ್ ಶಾಲೆ ಮೊದಲೇ. ನನಗೆ 2 ದಿವಸಗಳಿಂದ ಇದರ ಒಂದು ಚಿಂತನೆ ಇತ್ತು, ಹೇಗೆ ಮಕ್ಕಳಿಗೆ ಅದನ್ನ ಪ್ರಾಯೋಗಿಕವಾಗಿ ತೋರಿಸೋದು. ಬೆಳಕು ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ಹೋಗುವಾಗ ಏನಾಗುತ್ತೆ, ಬೇರೆ ಬೇರೆ ಸಾಂದ್ರತೆಗಳಿರೋದ್ರಿಂದ ಎರಡು ಮಾಧ್ಯಮಗಳಿಗೆ, ಒಂದು ಸಾಂದ್ರತೆಯ ಮಾಧ್ಯಮದಿಂದ ಇನ್ನೊಂದು ಸಾಂದ್ರತೆಯ ಮಾಧ್ಯಮಕ್ಕೆ ಬಂದಾಗ ಆ ಬೆಳಕು ವಕ್ರವಾಗಿ ತಿರುಗುತ್ತೆ. ನೀರಿನಲ್ಲಿ ಒಂದು ಕಡ್ಡಿ ಇಟ್ಟರೆ ಆ ಕಡ್ಡಿ ಬೆಂಡಾಗಿರೋ ಹಾಗೆ ಕಾಣಿಸುತ್ತೆ, ನಿಜವಾಗ್ಲೂ ಬೆಂಡಾಗಿರೋದಿಲ್ಲ. ಕಾರಣ ಏನಂದ್ರೆ ಆ ನೀರಿನ ಸಾಂದ್ರತೆಯೇ ಬೇರೆ, ಡೆನ್ಸಿಟಿನೇ ಬೇರೆ, ಮತ್ತೆ ಗಾಳಿಯ ಸಾಂದ್ರತೆಯೇ ಬೇರೆ. ಬೆಳಕು ಈ ಮಾಧ್ಯಮದಿಂದ ಆ ಮಾಧ್ಯಮಕ್ಕೆ, ಆ ಮಾಧ್ಯಮದಿಂದ ಈ ಮಾಧ್ಯಮಕ್ಕೆ ಬರುವಾಗ ವಕ್ರೀಭವನ, ರಿಫ್ರಾಕ್ಷನ್ ಅಂತ ಹೇಳ್ತೇವೆ, ಅದಾಗತ್ತೆ. ಸೊ ಆ ರಿಫ್ರಾಕ್ಷನ್ನ ತೋರಿಸ್ಲಿಕ್ಕೆ ನನಗೇನು ಮಾಡೋದು ಅಂತ ಯೋಚನೆ ಬರ್ತಿತ್ತು. ತುಂಬ ಚಿಂತೆ ಮಾಡ್ತಾ ಇದ್ದೆ ನಾನು 2 ದಿನದಿಂದ, ನನ್ನಲ್ಲಿ ಚಿಂತನೆ ನಡೀತಾ ಇತ್ತು. ನಾನು ಈ ಪಾರ್ಕ್ನ ಮೂಲಕ ಹೋಗ್ತಾ ಇದ್ದಾಗ ಇದ್ದಕ್ಕಿದ್ದ ಹಾಗೆ ಈ ಹಕ್ಕಿಗಳ, ಈ ಕೀಟಗಳ ರೆಕ್ಕೆಗಳು ಕಾಣಿಸ್ತು. ಈ ಕೀಟದ ರೆಕ್ಕೆಗಳು ಗ್ರೇಟರ್ ಅನ್ನುವಂಥ ಉಪಕರಣ ಏನ್ ಕೆಲಸ ಮಾಡುತ್ತೋ ಆ ಕೆಲಸವನ್ನ ಇವು ಮಾಡುತ್ತೆ. ನಾಳೆ ನಾನು ಆ ಶಾಲೆಯಲ್ಲಿ ಪ್ರತಿ ಮಗುವಿಗೆ ಒಂದು ರೆಕ್ಕೆ ಕೈಯಲ್ಲಿ ಕೊಡ್ತೀನಿ, ಕೊಟ್ಬಿಟ್ಟು ಇಟ್ಕೊಳ್ಳಿ ಅಂತ ಹೇಳಿ ಟಾರ್ಚ್ ಲೈಟ್ನ ಅದರ ಮೇಲೆ ಬಿಟ್ಟು ನೋಡಿ ಅಂತ ಹೇಳ್ತೀನಿ. ಆಗ ಅವರಿಗೆ ಗೊತ್ತಾಗುತ್ತೆ ಬೆಳಕು ಹೇಗೆ ಗಾಳಿಯಿಂದ ರೆಕ್ಕೆಯ ಒಳಗೆ, ರೆಕ್ಕೆಯಿಂದ ಮತ್ತೆ ಗಾಳಿಗೆ ಬರುವಾಗ ಅದು ತನ್ನ ನೇರವನ್ನು ಹೇಗೆ ಬದಲಾಯಿಸ್ಕೊಳ್ಳುತ್ತೆ ಅಂತ. ಆಗ ಆ ಮಕ್ಕಳು ಆ ವಕ್ರೀಭವನ ಕ್ರಿಯೆಯನ್ನ ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾರಪ್ಪ. ಅದಕ್ಕೆ ನಾನು ಇದನ್ನ ಕಲೆಕ್ಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಅವರಿಗೆ ಮಕ್ಕಳಿಗೆ ಪಾಠ ಮಾಡೋದು ಅಂದ್ರೆ ತುಂಬಾ ಇಷ್ಟ. ಅಬ್ದುಲ್ ಕಲಾಮರ ಥರ ಪಾಠ ಮಾಡೋದು ಅಂತಂದ್ರೆ ಬಹಳ ಬಹಳ ಆಸೆ ಅವರಿಗೆ. ಅವರು ತಮ್ಮ ಆ ಒಂದು ಸಣ್ಣ ಅವ್ರದ್ದೊಂದು ರೆಗ್ಯುಲರ್ ವರ್ಕ್ ಅಲ್ಲ ಅದು. ಪಾಪ ಅವರೇನೋ ಇನ್ವೈಟ್ ಮಾಡಿದ್ದಾರೆ, ಅವ್ರು ಇನ್ವೈಟ್ ಮಾಡಿದ್ದಾರೆ, ಇವ್ರ ಮಕ್ಕಳಿಗೇನೋ ಪಾಠ ಹೇಳ್ಕೊಡ್ಲಿಕ್ಕೆ ಹೋಗ್ತಿದ್ದಾರೆ. ಆ ಒಂದು ಗಂಟೆ ಅರ್ಧ ಗಂಟೆ ಮಕ್ಕಳಿಗೆ ಎಲ್ಲೋ ಪಾಠ ಹೇಳ್ಕೊಡಕ್ ಹೋಗ್ತಿರುವಂತ ವ್ಯಕ್ತಿ ಇಷ್ಟೆಲ್ಲ ಆಲೋಚನೆ ಮಾಡಿ ಒಂದು ಹೊಸ ವಿಧಾನವನ್ನ, ಆ ವಕ್ರೀಭವನ ಕ್ರಿಯೆಯನ್ನ ಕಲಿಸ್ಲಿಕ್ಕೆ ಹೊಸ ಪ್ರಯೋಗವನ್ನ, ಹೊಸ ವಸ್ತುವನ್ನ ಅವರು ಹುಡುಕಿ ತೆಗೆದು ಅದನ್ನ ಕಲಿಸ್ತಾರೆ ಅಂತಂದ್ರೆ ಅವರಲ್ಲಿ ಆಸಕ್ತಿ ಎಷ್ಟಿದೆ, ಅವರಲ್ಲಿ ಕಲಿಕೆಯ ಒಂದು ಮನೋಭಾವ ಹೇಗಿದೆ. ಅವ್ರು ಕಲಿತ್ರೆ ತಾನೇ ಅವ್ರ ಮಕ್ಕಳಿಗೆ ಕಲಿಸ್ಕೊಡ್ಲಿಕ್ಕೆ, ಹೌದಾ ಅಲ್ವಾ? ಅದು ನಿರಂತರ ಕಲಿಕೆಯ ಒಂದು ಲಕ್ಷಣ. ಅಬ್ದುಲ್ ಕಲಾಮರು ನಿರಂತರ ಕಲಿಕೆಗೆ ಒಂದು ಉದಾಹರಣೆ. ವಿಜ್ಞಾನಿಗಳಲ್ಲಿ ಯಾರಾದರೂ ಒಂದು ಉದಾಹರಣೆಯನ್ನ ಕೊಡ್ತೀರಾ? ನಿರಂತರ ಕಲಿಕೆಯನ್ನ ಮಾಡ್ತಾ ಇದ್ದ ವಿಜ್ಞಾನಿ. Very good. Somebody said. Wonderful. Give him a big round of applause. Give him a big round of applause. Thomas Alva Edison. ಅವ್ರ ಬದುಕಿನ ಉದ್ದಕ್ಕೂ ಪ್ರಯೋಗಗಳನ್ನ ಮಾಡ್ತಿದ್ದ. ಮದುವೆ ದಿವಸ ಸಹ ಪ್ರಯೋಗಗಳನ್ನ ಮಾಡ್ತಾ ಲ್ಯಾಬಲ್ಲಿ ಕೂತ್ಕೊಂಡಿದ್ದ. ಅವನು ಮದುವೆನೇ ಮರ್ತೋಗಿದ್ದಾನೆ. ಅವನು ಹೋಗಿ ಯಾರೋ ಎಳ್ಕೊಂಬಂದ್ರು, ಅಪ್ಪ ನಿನ್ ಮದುವೆ ಇವತ್ತು ಬಾ ಮಾರಾಯ ಅಂತ. ಜೀವನ ಎಲ್ಲ ಪ್ರಯೋಗಗಳನ್ನ ಮಾಡ್ತಾ ಇದ್ದ. Albert Einstein, theory of relativity, special relativity, theory of general relativity ಎರಡನ್ನೂ ಕೊಟ್ಟವನು ಆಲ್ಬರ್ಟ್ ಐನ್ಸ್ಟೈನ್. ಕೊನೆಯಲ್ಲಿ ಕ್ವಾಂಟಮ್ ಮೆಕ್ಯಾನಿಕ್ಸ್ ಮತ್ತೆ ಕ್ವಾಂಟಮ್ ಫಿಸಿಕ್ಸ್ನ ಬಗ್ಗೆ ಆಳ ಸಂಶೋಧನೆಗಳನ್ನ ಮಾಡ್ತಾ ನೀಲ್ಸ್ ಬೋರ್ನ ಜೊತೆ ಅವ್ರದ್ದೊಂದು ತಂಡ ಇತ್ತು. Niels Bohr, Max Planck, Albert Einstein. Although Albert Einstein never supported quantum physics, he was against it. ಈ ಅಗೇನ್ಸ್ಟ್ ಅನ್ನೋಕ್ಕಿಂತ he was not convinced with quantum physics. But now quantum physics and mechanics has developed into a different level as such. Albert Einstein ನಿರಂತರ ಕಲಿಕೆಗೆ ಒಂದು ಉದಾಹರಣೆ. ಇನ್ನ ಯಾರನ್ನಾದ್ರೂ ನಿರಂತರ ಕಲಿಕೆಗೆ ಉದಾಹರಣೆ ಕೊಡ್ಲಿಕ್ಕೆ ಸಾಧ್ಯ ಇದೆಯಾ? ರೀಸೆಂಟ್ಲಿ ಇದ್ದಂತ ಒಬ್ಬ ಫಿಸಿಸಿಸ್ಟ್.
Theoretical physicist again. Stephen Hawking. ಎಷ್ಟು ಜನ ಕೇಳಿದ್ದೀರಿ ಸ್ಟೀಫನ್ ಹಾಕಿಂಗ್ ಹೆಸರು? Stephen Hawking. Stephen Hawking is another example. ನಿರಂತರ ಕಲಿಕೆ, ಜೀವನದ ಕೊನೆಯ ಉಸಿರಿರೋ ತನಕ ಕಲಿತಾನೇ ಇದ್ರು ಇವರು. ಈ ನಿರಂತರ ಕಲಿಕೆ ನಿಮ್ಮ ವೃತ್ತಿ ಜೀವನದ ಒಂದು ಅವಿಭಾಜ್ಯ ಅಂಗವಾಗಲಿ. Let it become an inseparable sphere of your professional life. Let it become an inseparable sphere of your professional growth and professional life ಅಂತ ಹೇಳ್ತಾ ನಾನು ಈ ಒಂದು ಉಪನ್ಯಾಸವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಹಾಗೂ 5 ನಿಮಿಷ ಜಾಸ್ತಿ ಆಗೋಯ್ತು. Thank you, thank you very much.